ನಮಸ್ಕಾರ ನನ್ನ ಕರ್ನಾಟಕದ ಜನತೆಗೆ, welcome to the ಹಳ್ಳಿ ಸ್ಪೆಷಲ್. ಬನ್ನಿ, ನಾನಿವತ್ತು ನೀಲಾಂಬರಿ ಮೂವಿಯಿಂದ ರಮ್ಯಕೃಷ್ಣ ಅಭಿನಯದ ಒಂದು ಸುಂದರವಾದ ಗೀತೆನ ಹಾಡ್ತಾಯಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ಬಂದು ನನ್ನ ಚಾನಲಲ್ಲಿ ನೋಡ್ತಾಯಿದ್ರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರು ವೀಡಿಯೋನ ಇದು ಇಷ್ಟು ದಿನ ಹೇಗೆ ಸಪೋರ್ಟ್ ನೀಡಿದ್ರೋ ಅದೇ ಥರ ಸಪೋರ್ಟ್ ನೀಡಿ ಅಂತ ಕೇಳ್ಕೊತೀನಿ. ಈಗ ನಾನು ಹಾಡನ್ನು ಶುರು ಮಾಡ್ತಾಯಿದ್ದೀನಿ. ಇಂಚರವೇ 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 ಚೆಲ್ಲಿದ ಚೆಲುವಲ್ಲಿ, ಚಂದ್ರನ ಎದೆಯಲಿ ಕಚಗುಳಿ ಇಡುವೆನಾ, ಚಂದ್ರನ ಎದೆಯಲಿ ಕಚಗುಳಿ ಇಡುವೆನಾ. ಇಂಚರವೇ ಇಂಚರವೇ ಚೆಲ್ಲಿದ ಚೆಲುವಲ್ಲಿ, ಚಂದ್ರನ ಎದೆಯಲಿ ಕಚಗುಳಿ ಇಡುವೆನಾ. ಭೂಮಿ ನನ್ನದು, ಗಗನ ನನ್ನದು, ಗಾಳಿ ಬೆಂಕಿ ನೀರು ನನ್ನದು, ನನಗಿಂತ ಯಾರು ಚಂದವಿಲ್ಲ ಜನುಮ ಜನುಮದೊಳಗು. ಇಂಚರವೇ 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 ಚೆಲ್ಲಿದ ಚೆಲುವಲ್ಲಿ, ಚಂದ್ರನ ಎದೆಯಲಿ ಕಚಗುಳಿ ಇಡುವೆನಾ, ಚಂದ್ರನ ಎದೆಯಲಿ ಕಚಗುಳಿ ಇಡುವೆನಾ. ತಾರೆಗಳೆಲ್ಲ ಜಾರಿ ಹಂಚಿ ಹೋಯಿತು ನನ್ನ ಯೌವನದ ಒಳಗೆ, ಋತುಗಳೆಲ್ಲ ಸೇರಿ ಮುಚ್ಚಿ ಹೋಯಿತು ನನ್ನ ವೈಯಾರದೊಳಗೆ. ಎದೆಯ ಐಸಿರಿಯಲಿ ಮಿಂಚು ಮಿಂಚಿ ಮರೆಯಾಯಿತು, ಮೃದುಲ ಮೈಸಿರಿಯಲಿ ಜಗದ ಸೊಬಗು ಸೆರೆಯಾಯಿತು. ಮಾಯದ ಕನ್ಯೆಗೆ ಮಾಯದ ಮನಸ್ಸಿದೆ, ಸುಂದರ ಪ್ರಕೃತಿ ಬಚ್ಚಿಡೋ ಸಂಗತಿ ನಾನೇ ನಾನೇ. ಇಂಚರವೇ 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 ಚೆಲ್ಲಿದ ಚೆಲುವಲ್ಲಿ, ಚಂದ್ರನ ಎದೆಯಲಿ ಕಚಗುಳಿ ಇಡುವೆನಾ, ಚಂದ್ರನ ಎದೆಯಲಿ ಕಚಗುಳಿ ಇಡುವೆನಾ. ಭೂಮಿ ನನ್ನದು, ಗಗನ ನನ್ನದು, ಗಾಳಿ ಬೆಂಕಿ ನೀರು ನನ್ನದು, ನನಗಿಂತ ಯಾರು ಚಂದ ಇಲ್ಲ ಜನುಮ ಜನುಮದೊಳಗು. ಇಂಚರವೇ ಇಂಚರವೇ. ತಂಗಾಳಿ ಕೂಡ ನಾಚಿ ನೀರಾಗೋಯ್ತು ನನ್ನ ತಳುಕು ಬಳುಕಿನೊಳಗೆ. ಆಕಾಶ ಭೂಮಿ ಕೂಡ ದಾರಿ ಪಂಚು ನನ್ನ ಕಣ್ಣ ಬೆಳಕಿನೊಳಗೆ. ಗೆಳತಿ ನಾನೇ ಕಣೆ ಎಲ್ಲ ದಿಕ್ಕು ಸೊಕ್ಕುಗಳಿಗೆ, ಒಡತಿ ನಾನೇ ಕಣೆ ಎಂದು ಪಂಚಭೂತಗಳಿಗೆ. ಹೃದಯದ ರಥವಿದೆ, ಚೆಲುವಿನ ಪಥವಿದೆ, ಮಾಯದ ಲೋಕದ ಕಿನ್ನರಿ ಕಿಂದರಿ ನಾನೇ ನಾನೇ. ಇಂಚರವೇ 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 ಚೆಲ್ಲಿದ ಚೆಲುವಲ್ಲಿ ಚಂದ್ರನ ಎದೆಯಲಿ ಚಗುಳಿ ಹಿಡುವೆನಾ. ಇಂಚರವೇ ಇಂಚರವೇ ಚೆಲ್ಲಿದ ಚೆಲುವಲ್ಲಿ. Thank you so much. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.